ಲಕ್ನೋ ಸೂಪರ್ ಜೈಂಟ್ಸ್ ತಂಡ ತೊರೆದು KL Rahul RCBಯ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಬರುವ ಸುದ್ದಿ ಪಕ್ಕಾ ಆಗಿದೆ. ಈ ಬಗ್ಗೆ RCB ತಂಡದ ಮೂಲಗಳು ಸ್ಪಷ್ಟನೆ ನೀಡಿವೆ. ಹಾಗಾಗಿ ಫಾಫ್ ಡುಪ್ಲೆಸಿಗೆ ಕೋಕ್ ನೀಡಿ ರಾಹುಲ್ಗೆ ಕ್ಯಾಪ್ಟನ್ಸಿ ನೀಡಬೇಕೆನ್ನುವುದು RCBಯ ಪ್ಲಾನ್ ಆಗಿದೆ. ಇನ್ನು KL Rahul ತಮ್ಮ ಒಂದು ವೈರಲ್ ವಿಡಿಯೋದಲ್ಲಿ ಈ ಸಲ ಕಪ್ ನಮ್ದೆ ಎಂದು ಅಭಿಮಾನಿಯ ಜೊತೆಗೆ ಹೇಳಿದ್ದು, ಅಭಿಮಾನಿಯ ಮೊಬೈಲ್ನಲ್ಲಿ ಈ ವಿಡಿಯೋ ಸೆರೆಯಾಗಿದೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿದ್ದು, KL Rahul RCBಗೆ ಬರ್ತಾರಾ ಎನ್ನುವ ಪ್ರಶ್ನೆ ಅಭಿಮಾನಿಗಳ ಮನದಲ್ಲಿ ಕಾಡ್ತಾ ಇದೆ. ಈ ಹಿಂದೆ RCB ತಂಡವನ್ನು ಪ್ರತಿನಿಧಿಸಿದ್ದ KL Rahul ಮತ್ತೆ ತವರು ತಂಡದ ಪರ ಕಣಕ್ಕಿಳಿಯಬೇಕೆಂಬ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಮೊದಲು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನವನು. ಇದನ್ನು ಎಂದಿಗೂ ಬದಲಿಸಲು ಸಾಧ್ಯವಿಲ್ಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ನನ್ನ ತವರು. ಪ್ರತಿಯೊಬ್ಬ ಆಟಗಾರರು ತನ್ನ ತವರು ತಂಡಕ್ಕೆ ಆಡಲು ಬಯಸುತ್ತಾರೆ. ನಾನು ಕೂಡ RCBಗೆ ಆಡಲು ಬಯಸುತ್ತೇನೆ ಎಂದು ತಮ್ಮ ಇಂಟರ್ವ್ಯೂನಲ್ಲಿ ಹೇಳಿಕೊಂಡಿದ್ದಾರೆ.